ಹಾಯ್ ಫ್ರೆಂಡ್, ನಾನು Vedavathi vlog. Welcome to Vedavathi vlog. ಇವತ್ತು ತರಕಾರಿ ಎಲ್ಲ ಉಪಯೋಗಿಸಿ ಡ್ರೈ ಪಲ್ಯ ಮಾಡೋಣ. ಈ ಡ್ರೈ ಪಲ್ಯ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಇಷ್ಟ ಆಗುತ್ತೆ. ಹಾಗೆಯೇ ತರಕಾರಿ ತಿಂದಂಗಾಗುತ್ತೆ, A B C vitamin ಕೂಡ ಸಿಗುತ್ತೆ. ಹಾಗೆ ತರಕಾರಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಈ ಲಾಗ್ ಮಾಡ್ತಿದ್ದೀನಿ. ಇದು ತುಂಬ ಚೆನ್ನಾಗಿತ್ತು. ನಾನು ಊರಲ್ಲೇ ಇರ್ತೀನಿ, ಹಾಗಾಗಿ ನಾನು ಈ ಲಾಗ್ ಮಾಡ್ತಿದ್ದೀನಿ. ಇದು ತರಕಾರಿ ಎಷ್ಟು ತರಕಾರಿ ಬೇಕಾದರೂ ಉಪಯೋಗಿಸ್ಬೋದು. ನಾವು ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಉಪಯೋಗಿಸ್ತಿದ್ದೀವಿ. ನೀವು ಬಟಾಣಿ, ಗೆಡ್ಡೆ ಕೋಸಾಗಲಿ ಅಥವಾ ಸೀಮೆ ಬದನೆಕಾಯಿ ಆಗಲಿ, ಹಸಿ ಬಟಾಣಿ ಆಗಲಿ, ಬೇಬಿ ಕಾರ್ನ್ ಆಗಲಿ, ಎಲ್ಲ ತರಕಾರಿನೂ ಉಪಯೋಗಿಸ್ಬೋದು. ನಾವು ನೀರು ಕಾಯಕ್ಕೆ ಇಟ್ಟಿದ್ದೀವಿ. ಇದು ಮಳ್ಳ ಬೇಕಾದ್ರೆ ತರಕಾರಿ ಎಲ್ಲ ರೆಡಿ ಮಾಡ್ಕೋಬೇಕು. ಈ ಥರ ಬೀನ್ಸ್ ಒಂದು ಬಟ್ಲು ತಗೊಂಡಿದ್ವಿ, ಕ್ಯಾರೆಟು, ಅದ್ರ ಜೊತೆಗೆ ಹಾಗೆಯೇ ಆಲೂಗಡ್ಡೆ. ಇದ್ರ ಜೊತೆಗೆ ಹೇಳಿದ್ನಲ್ಲ, ನೀವೆಲ್ಲ ಇನ್ನು ಮಿಕ್ಸಿ ಇಟ್ಟ ತರಕಾರಿ ತುಂಬ ಉಪಯೋಗಿಸ್ಕೋಬೋದು. ಜೊತೆಗೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಹಸಿ ಕೊಬ್ಬರಿ, ಕರಿಬೇವು, ಹಾಗೆಯೇ ಚಿಲ್ಲಿ ಪೌಡರು, ಕೊತ್ತಂಬರಿ ಕಾಳು ಪೌಡ್ರು, ಜೀರಾ ಪೌಡ್ರು ತಗೋಬೇಕು. ಜಾಸ್ತಿ ಮಸಾಲ ಹಾಕಬೇಡಿ, ಲೈಟಾಗಿದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಾನು ಸೊಪ್ಪು ತೊಳೆದು ಬಸಿಯೋಕೆ ಇಡ್ತೀವಲ್ಲ, ಆ ಬಟ್ಲು ತಗೊಂಡಿದ್ದೀನಿ. ಅದನ್ನು ನೀರು ಕುದಿಯೋದ್ರ ಮೇಲೆ ಇಟ್ಟಿದ್ದೀನಿ. ಅದ್ರ ಬಟ್ಲು ಹಾಕಿದ್ದೀವಲ್ಲ, ಅದ್ರ ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು ಬೇಯಕ್ಕಿಡೋಣ. ನೀವು ಇನ್ನೆಲ್ಲ ತರಕಾರಿನೂ ಹಾಕ್ಬೋದು. ಮಕ್ಳಿಗೆ ಕೊಟ್ಟರೆ ತುಂಬ ಖುಷಿಯಾಗಿ ತಿಂತಾರೆ. ಹಾಗೂ ನೋಡಲಿಕ್ಕೂ ಕಲರ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಕಲರ್ ನೋಡಿದರೆ ಮಕ್ಕಳು ತಿನ್ನಬೇಕು ಅನ್ನೋ ಭಾವನೆ ಬರುತ್ತೆ. ಈ ಥರ ಬೇಯಿಸೋದ್ರಿಂದ ಪ್ರೋಟೀನು ಕೂಡ ಹಾಳಾಗೋದಿಲ್ಲ, ಹಾಗೇ ಕಲರ್ಸು ಕೂಡ ಶೇಡ್ ಆಗೋದಿಲ್ಲ. ನೋಡಿ, ಈಗ ಹದವಾಗಿ ಬೆಂದಿದೆ ಇದು. ಇದ್ರ ಜೊತೆಗೆ ಸ್ವಲ್ಪ ಉಪ್ಪಾಕಿ ಬೇಯಕ್ಕಿಟ್ಟಿದ್ದೆ, ಅದು ಸ್ಕಿಪ್ಪಾಗಿದೆ. ಉಪ್ಪು ಹಾಕೋದ್ರಿಂದ ಒಂಥರ ಟೇಸ್ಟ್, ಲೈಟಾಗಿ ಉಪ್ಪು ಹಾಕಿ, ತುಂಬ ಹಾಕೋದು ಬೇಡಿ. ಈ ನೀರು ಕುದಿಯೋ ನೀರನ್ನ ನಾವು ಸೂಪಿಗಾರ ಬಳಸ್ಕೋಬೋದು, ಮುದ್ದೆಗಾದರೂ ಬಳಸ್ಕೋಬೋದು. ನಾನು ಒಂದು ಬಾಣಲಿ ಕಾಯಕ್ಕಿಟ್ಟು ಅದಕ್ಕೆ ಸನ್ಫ್ಲವರ್ ಪ್ಯೂವರ್ ಎಣ್ಣೆ ಇದು, ಹಾಗಾಗಿ ಇದು ಕಾದ್ಮೇಲೆ ಸ್ವಲ್ಪ ನೊರೆ ಬರುತ್ತೆ. ಸಾಸಿವೆ ಹಾಕ್ಕೊಂಡೆ, ಹಾಗೆ ಜೀರಿಗೆ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು. ನಾನು ಒಣ ಮೆಣಸ್ಕಾಯಿ ಬಳಸ್ತಿದ್ದೀನಿ. ಇದು ನೀವು ಈಗ ಹಸೆ ಮೆಣಸಿನ್ಕಾಯಿ ಕೂಡ ಬಳಸ್ಕೋಬೋದು. ಹಾಗೆ ಈರುಳ್ಳಿ, ಒಂದು ಈರುಳ್ಳಿ ತಗೊಂಡಿದ್ದೀನಿ. ಅದನ್ನ ಕಟ್ ಮಾಡಿ ಉದ್ದುದ್ದಕ್ಕೆ ಕಟ್ ಮಾಡಿ ಅದು ಹಾಕಿದ್ದೀವಿ. ಒಂಚೂರು ಅದು ಕಲರ್ ಬೇಗ ಬೇಯಲಿ ಅಂತ ಚೂರು ಉಪ್ಪು ಹಾಕ್ತಾ ಇರೋದು.
ಅದು ಬೆಂದಿದ್ದ ತರಕಾರಿನ ಎಲ್ಲನೂ ನಾವು ಬಾಣಲಿಗೆ ಹಾಕೋಣದು. ಬಾಣಲಿಗೆ ಹಾಕೊಂಡ್ಮೇಲೆ ಚೆನ್ನಾಗಿ ಕೈ ಆಡಲಿ. ಕೈ ಆಡಿದ್ಮೇಲೆ ಸ್ವಲ್ಪ ಜೀರಾ ಪೌಡ್ರು, ಕೊತ್ತಂಬರಿ ಕಾಳು ಪೌಡ್ರು, ಸ್ವಲ್ಪ ಅರಶಿನ ಪೌಡ್ರು ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಇದು ಪಲ್ಯ. ಇದನ್ನು ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ಹಾಕ್ಕೊಂಡು ಕೊಬ್ಬರಿ ಹಾಕೋಣ. ಕೊಬ್ಬರಿ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಕೊಬ್ಬರಿ ಆರೋಗ್ಯಕ್ಕೂ ಒಳ್ಳೆಯದು. ಎಣ್ಣೆ ಕಡಿಮೆ ಮಾಡ್ಕೊಂಡು ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕೊಳ್ರಿ, ಮಕ್ಕಳಿಗೆ ಇಷ್ಟ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಹಾಗೆ ರುಚಿಗೆ ಸ್ವಲ್ಪ ತಾವು ಉಪ್ಪು ಹಾಕೊಳ್ಳಿ. ನೀವು ಖಾರ ಕಡಿಮೆ ಅನಿಸ್ತು ಅಂದರೆ ಇನ್ನು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಳ್ಳಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಲಾಸ್ಟಿಗೆ ಹಾಕತ್ತೀವಿ, ಈ ಘಮ ಹಾಗೆ ಹುಳಿಲಿ ಈ ರೆಸಿಪಿಗೆ ಅಂಥೇಳಿ. ಅದನ್ನೆಲ್ಲ ಚೆನ್ನಾಗಿ ಕೈ ಆಡ್ಕೊಂಡು ಲಾಸ್ಟಿಗೆ ಒಂದು ಅರ್ಧ ನಿಂಬೆಹಣ್ಣು ಹಾಕಿರಿ. ಅದೇ ಇದು ನಿಂಬೆಹಣ್ಣು ಹಾಕೋದ್ರಿಂದ ವಿಟಮಿನ್ ಸಿನೂ ಸಿಗುತ್ತೆ, ಈ ತರಕಾರಿಗಳಿಂದ ನಾರಿನಂಶನೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ಬೆಂದಿರುತ್ತಲ್ಲ, ಚೆನ್ನಾಗೂ ಇರುತ್ತೆ. ಇವಳು ನಮ್ಮನೆ ಪುಟ್ಟು ಬೇಬಿ ಇದು. ಇವಳು ನೋಡ್ರಿ ಚಪಾತಿ ಮಾಡ್ತಿದ್ದಾಳೆ. ಇವಳೇ ಚಿಕ್ಕವಳು, ಇವಳು ಕೂಡ ಸಣ್ಣ ಚಪಾತಿ ಮಣಿ ಲತುಡಿ ಇಟ್ಕೊಂಡು ಚಪಾತಿ ಮಾಡ್ತಿದ್ದಾಳೆ. ತುಂಬ ಚೆನ್ನಾಗಿ ಮಾಡ್ತಾಳೆ, ತುಂಬ ಆ್ಯಕ್ಟಿವ್ ಆಗಿದ್ದಾಳೆ, ತುಂಬ ತಲೆ ಹರಟೆ ಮಾಡ್ತಾಳೆ, ತುಂಬ ನಕ್ಕಂತಿರ್ತಾಳೆ. ಅವಳು ಮನೆಯಲ್ಲಿರೋದ್ರಿಂದ ಮನೆಯೆಲ್ಲ ಗಲಗಲ ಅಂತಿರುತ್ತೆ. ಸುಮ್ಮನೆ ಆಟ ಆಡ್ಕೊಂಡು ತುಂಬ ಚೆನ್ನಾಗಿ ಇದು ಮಾಡ್ತಾಳೆ. ಅವ್ರ ಚಿಕ್ಕಿ ಇದ್ದಾರೆ, ಅವ್ರ ಚಿಕ್ಕಿ ಯಾವ ಥರ ಮಾಡ್ತಾರೆ ಚಪಾತಿ ರೊಟ್ಟಿ ಅದು ನೋಡ್ಕೊಂಡು ಅವಳು ಮಾಡ್ತಾ ಇದ್ದಾಳೆ ನೋಡ್ರಿ. ನೋಡಿ ದುಂಡಾಗಿ ತುಂಬ ಚೆನ್ನಾಗಿ ಮಾಡ್ತಿದ್ದಾಳೆ. ಅದನ್ನು ಅವ್ರ ಮಮ್ಮಿ ಕೈಯಾಗ ಬೇಯಕ್ಕೆ ಕೊಡ್ತಿದ್ದಾಳೆ ನೋಡಿ, ಕೈಯಿಂದ ತಾವೇ ಎದ್ದು ಹಾಕತ್ತಿದ್ದಾಳೆ. ಚಪಾತಿ ಜೊತೆಗೆ ಮೂಲಂಗಿ, ಸೌತೆಕಾಯಿ, ಈರುಳ್ಳಿನೂ ತಗೋಬೇಕು, ಚೆನ್ನಾಗಾಗುತ್ತೆ, ಜೀರ್ಣನೂ ಆಗುತ್ತೆ. ಹಂಗಾಗಿ ಅದ್ರ ಜೊತೆಗೆ ತಿಂದರೆ ತುಂಬ ಚೆನ್ನಾಗಲ್ಲ. ಇದು ಶ್ರೇಯಾ ಮಾಡಿದ ಚಪಾತಿ ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ಅದನ್ನೇ ಅವ್ರ ಮಮ್ಮಿ ರೋಲ್ ಮಾಡಿಕೊಡ್ತಾರೆ. ಒಂದು ಸ್ಪೂನ್ ತುಪ್ಪ ಹಾಕ್ತಿದ್ದಾರೆ. ಅದನ್ನು ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಿ ನೋಡಿರಿ. ಇದು ರೋಲ್ ಮಾಡೋದೇ ಒಂಥರ ಚೆನ್ನಾಗಿ ಮಾಡ್ತಿದ್ದಾರೆ ಇವರು, ಸ್ವಲ್ಪನೂ ಚೆಲ್ಲೋದಿಲ್ಲ. ಆಮೇಲೆ ಮಕ್ಳು ಇಟ್ಕೊಂಡು ತಿಂದ್ರೂ ಚೆನ್ನಾಗಿ ಅನಿಸುತ್ತೆ. ನೋಡಿ ಇದು ರೋಲ್ ಮಾಡೋದೊಂದು ನೋಡಿ, ನಿಮಗಿದು ಒಂಥರ ಐಡಿಯಾ ಸಿಗುತ್ತೆ ಮಕ್ಳಿಗೆ ಕೊಡೋಕ್ಕೆ. ಈ ಪಲ್ಯ, ತರಕಾರಿ ಪಲ್ಯ ಎಲ್ಲ ಹಾಕಿದ್ಲು ಸ್ವಲ್ಪ. ಅದನ್ನು ಹಾಕಿ ಈ ಥರ ಮಡಿಸ್ತಾಳೆ. ಮಡ್ಸೋದೇ ನೋಡಿ ಚೂರು ಚೆಲ್ಲಲ್ಲ. ಮಕ್ಳ ಕೈಲಿ ಕೊಟ್ರು ಏನು ಎಲ್ಲಿ ಬಿದ್ದೋಗಲ್ಲ, ತರಕಾರಿ ಕೂಡ ಕೈಯಲ್ಲೇ ಇರುತ್ತೆ. ಕ್ಲೀನಾಗಿ ರೋಲ್ ಮಾಡ್ತಾಳೆ. ಇದು ಶ್ರೇಯನ್ ಕೈಗೆ ಕೊಡ್ತಾಳೆ ನೋಡ್ರಿ. ಶ್ರೇಯಾ ನೋಡ್ರಿ ಎಷ್ಟು ಚೆನ್ನಾಗಿ ಆಟ ಮಾಡ್ತಾಳೆ. ಮಕ್ಕಳು ಏನು ಮಾಡಿದ್ರು ಚಂದ ಅಲ್ವಾ ನೋಡ್ರಿ. ಈ ಥರ ಮಾಡಿದ್ರು ಅದೇನು ಚೂರು ಚೆಲ್ತಿಲ್ಲ, ಕೈಯಲ್ಲಿ ಇಟ್ಕೊಂಡು ಆಟಾಡ್ಕೊಂತ ತಿಂತಾಳೆ. ಮಕ್ಕಳಿಗೂ ಮುಸ್ರೆ ಅನ್ಸಲ್ಲ, ಕೈನೂ ಕ್ಲೀನಾಗಿರುತ್ತೆ, ಅವು ಆಟಾಡ್ಕೊಂತ ತಿಂತವೆ, ಹೊಟ್ಟೆಗೂ ಹತ್ತುತ್ತಲ್ವಾ. ಈ ಥರ ತರಕಾರಿ ತಿನ್ನೋದ್ರಿಂದ ಎಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲೇ ಅಲ್ವಾ. ನೀವು ಎಷ್ಟು ತರಕಾರಿ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ. ನೋಡ್ರಿ ಅವಳು ಸೂಪರಾಗಿದೆ ಅಂತ ಈಗ ಹೆಂಗೆ ಮಾಡಿ ಕೈ ಮಾಡಿ ತೋರಿಸ್ತಾಳೆ.
ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಳೆ ಅವಳು ಅವ್ರ ಮಮ್ಮಿಗೆ, ಅವ್ರ ಚಿಕ್ಕಿಗೆ ಅಂತ ಅಂತನ ನೋಡಿ ಸೂಪರ್ ಅಂತ ಹೇಳ್ತಿದ್ದಾಳೆ. ಇವಳು ತುಂಬ ತರಲೆ, ತುಂಬ ಚೆನ್ನಾಗಿ ನಮಗೆ ಟೈಮು ಹೋಗುತ್ತೆ. ಇವಳು ಇಲ್ಲದ್ರೆ ಮನೆ ಗಲಗಲ ಅಂತ ಸೈಲೆಂಟಾಗಿರುತ್ತೆ. ಅವಳು ಇದ್ರೇ ಚೆನ್ನಾಗಿ. ನೋಡಿ, ಅದೇ ಮೂಲಂಗಿ, ಸೌತೆಕಾಯಿ, ಈರುಳ್ಳಿ ಇದೆಲ್ಲ ಇದ್ರ ಜೊತೆಗೆ ತಿಂದರೆ ತುಂಬ ಒಳ್ಳೆಯದು. ಸ್ಕೂಲಿಗೆಲ್ಲ ರೆಡಿ ಆಗ್ತಾ ಇದ್ದಾಳೆ. ಯಾವ ಥರದ್ದು ಮಾಡ್ತಿದ್ದಾಳೆ ನೋಡಿರಿ. ನಿಮ್ಮ ಮನೇಲೂ ಸಣ್ಣ ಪಾಪು ಇದೆನಾ? ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಳು ಇರೋದ್ರಿಂದ ನಮಗೆ ತುಂಬ ಖುಷಿಯಾಗುತ್ತೆ. ಈ ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಲಾಗ್ ಎಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ನನ್ನ ಭಾವನೆ. ಇಷ್ಟ ಎಲ್ಲರಿಗೂ ಯೂಸ್ ಆಗಲಿ ಅಂತ ಈ ಲಾಗ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ. ನಾನು ವೀಡಿಯೋ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹೋಗಿ ಬರಲಾ? ಬಾಯ್. ವಾಚ್ ಮಾಡಿದ್ದಕ್ಕೆ thank you so much. Bye bye.